tv24news kannada ನ್ಯೂಸ್ಗೆ ಸ್ವಾಗತ. ಬ್ಯಾಂಕ್ ಮ್ಯಾನೇಜರ್ನಿಂದ ರೈತರಿಗೆ ವಂಚನೆ ಆರೋಪ ಕಂಡುಬಂದಿದೆ. ಕೆರೂರು ಪಟ್ಟಣದಲ್ಲಿ Karnataka ಗ್ರಾಮೀಣ ವಿಕಾಸ ಬ್ಯಾಂಕ್ ಮ್ಯಾನೇಜರ್ ಯಲ್ಲಪ್ಪ ಸುರಪಾಗ ಗ್ರಾಹಕರ ಹೆಸರಲ್ಲಿ ಸಾಲ ಮಾಡಿ ಹಣ ವಿತ್ಡ್ರಾ ಮಾಡಿದ ಮ್ಯಾನೇಜರ್ ಗ್ರಾಹಕರಿಂದ ಮೊದಲೇ ವಿತ್ಡ್ರಾ ಪಾವತಿಗೆ ಸಹಿ ಮಾಡಿಸಿಕೊಳ್ತಾರೆ. ಸುಮಾರು 2 ಕೋಟಿ ರೂಪಾಯಿ ತನಕ ವಂಚನೆ ಮಾಡಿರುವ ಅನುಮಾನ ಕಾಡ್ತಾ ಇದೆ. ಮ್ಯಾನೇಜರ್ ಯಲ್ಲಪ್ಪ ಅವರು ಬಾಗಲಕೋಟೆಯ ರೀಜನಲ್ ಆಫೀಸ್ಗೆ ವರ್ಗಾವಣೆ ಮಾಡ್ತಾರೆ. ಮ್ಯಾನೇಜರ್ ವರ್ಗಾವಣೆ ಆದ ಬಳಿಕ ಪ್ರಕರಣ ಬೆಳಕಿಗೆ ಬಂದಿದೆ. Karnataka ಗ್ರಾಮೀಣ ವಿಕಾಸ್ ಬ್ಯಾಂಕ್ ಮೇಲಿನ ಸಿಬ್ಬಂದಿಯವರು ಬಂದು ವಿಚಾರಣೆ ಮಾಡ್ತಾ ಇದ್ದಾರೆ ಹಾಗೂ ರೈತರಿಂದ ಎಷ್ಟು ದುಡ್ಡು ಹೋಗಿದೆ ವಾಪಸ್ ನಾವು ಕೊಡ್ತೀವಿ ಅಂತ ಹೇಳಿದ್ರು. Karnataka ಗ್ರಾಮೀಣ ವಿಕಾಸ್ ಬ್ಯಾಂಕ್ ಮೇಲಿನ ಅಧಿಕಾರಿಗಳು ತಿಳಿಸಿದ್ರು. ಕೆರೂರು ಪಟ್ಟಣದ ಪಿಎಸ್ಐ ಕುಮಾರ್ ಹಿತ್ತಲಮನಿ ಅವರು ಕೂಡ ಅಲ್ಲಿ ಆಗಮಿಸಿದ್ರು.
ಯಾವುದು ಎಷ್ಟು ಅಮೌಂಟ್ ಆಗಿದೆ, ಯಾರ್ಯಾರ್ದು ಅಕೌಂಟ್ ಆಗಿದೆ, ಏನೇನಾಗಿದೆ ಎಲ್ಲ detail in detail including CCTV footage ನೋಡ್ಕೊಂಡು ಮಾಡ್ತಾರೆ ನಮ್ಮಲ್ಲಿ. ಸೊ ಅದ್ರ ಬಗ್ಗೆ ಯಾವುದೂ ವರಿ ಇಲ್ಲ. ಆಮೇಲೆ ಯಾವುದೇ ಫಸ್ಟ್ ಆಫ್ ಆಲ್ ನಿಮ್ದು ಅಮೌಂಟು ಮೊದಲೇ ಆಗಿ ಯಾರ್ಯಾರು ಫ್ರಾಡ್ಲೆಂಟ್ ಅಮೌಂಟ್ ನೇಚರ್ ಅಮೌಂಟ್ ಆಗಿದೆಯಲ್ಲ, ಆ ಅಮೌಂಟ್ ನಿಮ್ಮ ಖಾತೆಗೆ ಮರುಕಳಿಸ್ತಾರೆ. ಸೊ ಇದಕ್ಕೆ ಟೈಮ್ ಕೊಡ್ಬೇಕು, ನಮ್ಗೆ ಇನ್ವೆಸ್ಟಿಗೇಷನ್ ಮಾಡಕ್ಕೆ ಟೈಮ್ ಕೊಡಿ ಪ್ಲೀಸ್. ಪ್ಯಾನಿಕ್ ಆಗಿ ಎಲ್ಲರೂ ಜಗಳ ಆಡ್ಬಾರ್ದು ನಮ್ಮ ಜೊತೆ. ನಾವು ಮಾಡ್ಕೊಡ್ತೀವಿ ನಿಮ್ದು, ಇದು ಗೌರ್ಮೆಂಟ್ ಬ್ಯಾಂಕ್ ಅದ, ಇಲ್ಲಿ ಎಲ್ಲೂ ಅಮೌಂಟ್ ನಿಮ್ದು ಎಲ್ಲಿಗೂ ಹೋಗೋದಿಲ್ಲ. ಫಸ್ಟ್ ಆಫ್ ಆಲ್ ನಾವು ನಿಮ್ಮ ಅಮೌಂಟ್ ರಿಕೇಟ್ ಮಾಡ್ತೀವಿ. ನೆಕ್ಸ್ಟ್ ಏನಾಗ್ತದೆ, ನಮ್ದು ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಇರ್ತದೆ, ಹೊರಗಡೆ FIR ಮಾಡಕ್ಕೆ. ಸೊ ಅದು ಅಮೌಂಟ್ ಅವ್ರಲ್ಲಿ ರಿಕವರಿ ಮಾಡೋದು ನಮ್ಮ ಕಡೆ ಬಿಟ್ಟಿದ್ದು, ನಿಮ್ದಲ್ಲ ಅದು ಜವಾಬ್ದಾರಿ. ಜವಾಬ್ದಾರಿ ನಮ್ದು ಬ್ಯಾಂಕಿಂದು. ನಿಮ್ಮ ಅಮೌಂಟ್ ಮರುಕಳಿಸೋದು ನಮ್ಮ ಜವಾಬ್ದಾರಿ. ಸೊ ಸ್ವಲ್ಪ ನಮ್ಗೆ ಇನ್ವೆಸ್ಟಿಗೇಷನ್ ಮಾಡಕ್ಕೆ ಸ್ವಲ್ಪ ಇದು ಹೆಲ್ಪ್ ಮಾಡ್ರಿ, ಅಲ್ಲಿ ಕೋಆಪರೇಟ್ ಮಾಡ್ರಿ. ಅಂಡ್ ಇದ್ರ ಬಗ್ಗೆ ನಾನು ಮಂಡೇ ಇಲ್ಲೇ ಒಂದು ಯಾವ್ದಾದ್ರು ಒಂದು ಚೌಲ್ಟ್ರಿ ಅಂತ ನೋಡ್ಕೊಂಡು ಎಲ್ಲ ಜನತೆ ಕರೆಸಿ, ನಮ್ಮ ರೀಜನಲ್ ಹೆಡ್ ಕರೆಸಿ ಎಲ್ಲರ ಜೊತೆ ಮಾತಾಡಿಸ್ತೀನಿ ಇದ್ರ ಬಗ್ಗೆ. ಸೊ ಎಲ್ಲರೂ ಬಂದು ನೀವು ಈಗ ಹೊಸ ಮ್ಯಾನೇಜರ್ ಬಂದಿದ್ದಾರೆ ಅವರು. ಸೊ ಅವ್ನಿಗೆ ಸ್ವಲ್ಪ ನೀವು ಎಲ್ಲ ಬಂದು ಕಂಪ್ಲೇಂಟ್ ಕೊಡಿ, ನೀವು ಕಾಮಾಗಿ ಬಂದು ಕಂಪ್ಲೇಂಟ್ ಕೊಟ್ಬಿಡ್ರಿ. ಕಂಪ್ಲೇಂಟ್ ಕೊಟ್ಟರೆ ಆ ಕಂಪ್ಲೇಂಟ್ ಎವ್ರಿ ಡೇ ಪಾಪ ಸಾಯಂಕಾಲ ಹೊತ್ತಂದು ನಾನು ಸಬ್ಮಿಟ್ ಮಾಡ್ತಾ ಇದ್ದಾರೆ ಸರ್. ಡೈಲಿ 30-35 ಕಂಪ್ಲೇಂಟ್ ಬರ್ಬೇಕು ನನ್ನ ತಂದು ಸಬ್ಮಿಟ್ ಮಾಡ್ತಾರೆ. ಆ ಬೇಸ್ ಮೇಲೆ ಇನ್ವೆಸ್ಟಿಗೇಷನ್ ಅಂದ್ರೆ ಈಗ ನನ್ನ ಬಂದ್ ಮಾಡಕ್ ಬರಲ್ಲ ಸರ್. ಯಾರೋ ಒಬ್ರು ಕಂಪ್ಲೇಂಟ್ ಮಾಡಿದ್ಮೇಲೆ ಆ ಬೇಸ್ ಮೇಲೆ ಇನ್ವೆಸ್ಟಿಗೇಷನ್ ಮಾಡ್ಬೇಕಾಗ್ತದೆ. ಹೆಂಗ್ ಮಾಡಿದ್ದಾರೆ, ಯಾವ ಬೇಸ್ ಮೇಲೆ ಮಾಡಿದ್ದಾರೆ, ಏನು ಓನ್ಲಿ ಲೋನ್ ಇಂದ ಮಾಡಿದ್ದಾರೆ, SB account ಇಂದ ಮಾಡಿದ್ದಾರೆ, ಮತ್ತೆ ಯಾವ ರೀತಿ ಮಾಡಿದಾರೆ, ಇವೆಲ್ಲ ನೋಡ್ಬೇಕಾಗ್ತದೆ ಸರ್. ಸೊ ಇದು ನೋಡಿ ನಾವು ಪ್ರಮಾದ ಮಾಡಿ ಆಮೇಲೆ ನಿಮ್ಮ ಅಮೌಂಟ್ ರಿವರ್ಸ್ ಮಾಡ್ತೀವಿ. It takes time sir, 1 to 1, 1.5 month time ಕೊಡ್ತಾರೆ. ಸೊ ಪ್ಲೀಸ್ ಎಲ್ಲರೂ ಸಹಕರಿಸಿ sir.
Amount return ಆಗೋದು
Sir, 1 to 1.5 month investigation ಆಗ್ಲೇ ಗ್ಯಾರಂಟಿ ಆಗ್ಲೇಬೇಕು ಸರ್, 100% ಆಗ್ಲೇಬೇಕು.
guarantee
ಯಾಕಂದ್ರೆ ಇದು ನಮ್ಮಲ್ಲಿ ಆಗಿಂದ ಸರ್ ಇದೇ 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 ಇಲ್ಲ ಸರ್.
ಗೌರ್ಮೆಂಟ್ ಐತ್ ಬಿಡ್ರಿ, ಅದೇನ್
ಇದೇ ಒಂದು ನಮ್ಮ ಬಿಜಾಪುರ ಇದನ್ನು ಬ್ರಾಂಚ್ 1.5 ಕೋಟಿ ಆಗಿತ್ತು ಸರ್, ನಮ್ಮ ಬ್ಯಾಂಕಿಂದ ಆಗಿದೆ ಸರ್. ಇಂಥ ಬ್ಯಾಂಕ್ ಎಲ್ಲ ಬ್ಯಾಂಕಿನ ಆಗ್ತಾವ ಸರ್, ಇದು ಒಂದೇ ಅಂತಲ್ಲ, ಎಲ್ಲ ಬ್ಯಾಂಕಿನ ಆಗ್ತಾವ ಸರ್. ಒಬ್ರು ಇರ್ತಾರ ಅಂತವ್ರು ನಿಲ್ಗೊಂದೆಲ್ಲ ಆಗಿದೆ ಸರ್. ಬಟ್ ಅದಕ್ಕೆ ಏನಾದ್ರು 1.5 ಕೋಟಿ ನಾವು ಫಸ್ಟ್ ನಮ್ಮ ಬ್ಯಾಂಕಿಂದ ಕೊಟ್ಟೆವು ಸರ್ ಕಸ್ಟಮರ್ಗಳು. ಆಮೇಲೆ ಅವ್ರನ್ನ ರಿಕವರಿ ಮಾಡೋದು ಬಿಟ್ಟಿದ್ದು ನಮ್ಮ ಕಡೆ, ರಿಕವರಿ ಆಗ್ತದೋ ಬಿಡ್ತೋ ಗೊತ್ತಿಲ್ಲ, but bank is responsible for ಇದಕ್ಕೆ ನಾವು ಮಾಡ್ಕೊಡ್ತೀವಿ.
ಸರ್, ಒಂದು ರಿಕ್ವೆಸ್ಟ್, ಗೌರ್ಮೆಂಟ್ ರೂಲ್ ಒಂದ್ ಹೇಳ್ತಾರ, ಕೋಟೆ ಆಗಿ ಕೇಳಕತ್ತಾರ.
ಅದೇ
ನೀವು ಕೈ ಮುಗಿದು ಟೈಮಿಂಗ್ ತಗೊಂಡು ಅವ್ರು ಸರಿಪಡಿಸಿ.
ಸರ್, ಅದೇ ನಾ ಹೇಳ್ತೀನಿ ಸರ್, ನಾ ಕೈ ಮುಗಿದೇ ಹೇಳ್ತೀನಿ ಸರ್.
ಮೊದಲು ಇವನು ಅರೆಸ್ಟ್ ಮಾಡ್ರಿ. ಇವ್ನು ಎಲ್ಲ ಗೊತ್ತೈತ್ರಿ, ಇದು ಸುಮಿತ್ ಎಲ್ಲ ಗೊತ್ತೈತಿ. ಅವ್ನ ಫಸ್ಟ್ ಅವನು ಅರೆಸ್ಟ್ ಮಾಡ್ರಿ. ಅವನೊಬ್ಬ ಅವನು ಇದ್ರಾಗ ಸರ ಈಗ ಅವ್ನ ಮ್ಯಾನೇಜರ್ ಹೋಗ್ಯಾನಲ್ರಿ.
ಮೊದಲು ಕ್ಯಾಶಿಯರ್ ಅರೆಸ್ಟ್ ಮಾಡ್ರಿ. ಅವ್ರು ಯಾರು ರೊಕ್ಕ ಇಲ್ಲ, ಸಹಿ ಇಲ್ಲ, ಹೆಂಗ್ ಕೊಟ್ಟಾರ ನೋಡ್ರಿ ಅವ್ರು.
ಈಗ ಇಲ್ಲಿ ಏನಾದ್ರ ಹುಟ್ಟುನು ನೀವು ಸರ ಇವ್ರನ್ನೆಲ್ಲ ಬಿಟ್ರೆ ಇಲ್ಲಿ ಏನ್ ಇನ್ವೆಸ್ಟಿಗೇಷನ್ ಮಾಡಕ ಇದು ಆಗೋದಿಲ್ಲ ನಿಮ್ಗೆ.
ಇಲ್ಲ ಇಲ್ಲ, ಅದೇ ಸರ್.
ಅವರು ಏನಾರ ಮತ್ತೆ ಹೊಳ್ಳಿ ಇದನ್ನ ಏನಾರ ಮಾಡ್ತಾರೆ.
ನಿಮ್ಮ ಹೆಸರು?
ಅಂದ್ರ ಇವರು ಆರೋಪಿಗಳು ಸರ. ಇವ್ರು ಬಿಟ್ರ ಈಗ ಇಲ್ಲಿ ಮತ್ತೆ ಏನಾರ ನಾವು ಸಮಸ್ಯೆ ಬಂದ್ರೆ ಮತ್ತೆ
ನಾವು ಹೇಳಿದ್ವಿ
ಮಾತಾಡಕ್ ಬಂದ್ ಮಾಡ್ರಿ ಒಂದ್ ನಿಮಿಷ ಇರಪ್ಪ.
ನಿಮ್ಗೆ ಇಲ್ಲಿ ಅವರು ಮೊದಲು ಎಲ್ಲರೂ ಅದನ್ನ ವಿಡ್ರಾಲ್ ಎಲ್ಲ ಸೈನ್ ಮಾಡಿ ಕೊಟ್ಟಿದ್ದಾರೆ. ಅವ್ರದ್ದು ತಪ್ಪಿದೆ ಒಂದು. ಅವ್ರು ತಪ್ಪಿದೆ ಅಂದ್ರೆ ಏನೋ ಅವರೆಲ್ಲ ಮುಗ್ಧರು, ತಲೆಯಲ್ಲಿ ಇಟ್ಕೊಳ್ಳಿ, ತಿಳಿತಾ? ಅದಕ್ಕೋಸ್ಕರ ಅವರಲ್ಲಿ ಈಗ ಹಿಂದೆ ಆದವುಗಳ ಬ್ಯಾಂಕ್ಗಳಲ್ಲಿ ಏನ್ ಮಾಡಿದ್ದಾರೆ, ವಾಪಸ್ ಅವ್ರಿಗೆ ಇನ್ವೆಸ್ಟಿಗೇಷನ್ ಮಾಡಿ ಅವ್ರ ಮೇಲೆ FIR ಆಗಿದೆ. ಅವ್ರ ನೀವೇನ್ ಹೇಳಿದಿಲ್ಲ ಈಗ ಅದು ಮುಂದಿನ ಪ್ರೊಸೀಜರ್. ಬಟ್ ಈಗ ಇದನ್ನೆಲ್ಲ ತೆಗೆದು ಚೆಕ್ ಮಾಡಿ ಏನಾದ್ರೂ ಬ್ಯಾಲೆನ್ಸ್ ಐತಿ, ಎಷ್ಟು ಯಾರ್ಯಾರು ತಗೊಂಡಿದ್ದಾರೆ, ರಿಯಾಲಿಟಿ ಸುಳ್ಳಾಯ್ತು ಕರೆಕ್ಟ್ ಐತೆ ಅನ್ನೋದು ನೋಡಿ ಅವ್ರ ಮೇಲೆ ಅದು ಮಾಡ್ತಾರೆ. ನಿಮ್ಗೆ ಬ್ಯಾಂಕಿಂದ ನಿಮ್ಗೆ ಯಾವುದೇ ಗ್ರಾಹಕರಿಗೆ ಏನು ತೊಂದರೆ ಆಗದಂಗೆ ಅವರು ದುಡ್ಡು ಕೊಡಿಸಿದ್ದಾರೆ. ಅಷ್ಟು ಅಮೌಂಟ್ ವಾಪಸ್ ಅವ್ರಿಗೆ ಬಂದೇ ಬರುತ್ತೆ. ನಿಮ್ಗೆ ಒಂದ್ ತಲೆ ಇದೆ, ಅಲ್ಲಿ ಯಾರು ಬಂದ್ ತಗೊಂಡಿದ್ದಾರೆ, ಯಾರು ಬಂದ್ ತಗೊಂಡಿಲ್ಲ ಎಲ್ಲ ಗೊತ್ತಾಗತ್ತೆ. ತಿಳಿತಾ? ಅದು ವಿಡ್ರಾಲ್ ಹೆಂಗ್ ಮಾಡಿದ್ರು, ಎಷ್ಟ್ ದಿವಸದಲ್ಲಿ ಮಾಡಿದ್ರು ಅವರೆಲ್ಲ ಹೇಳ್ತಾರೆ ನಿಮ್ಗೆ. ಆ ತರ ದುಡ್ಡು ವಾಪಸ್ ಕೊಟ್ಟಿದ್ದನ್ನ ಅವರು ಬೇರೆ ನೀವು ಹೋಗಿ ಕೇಳಿ ಅವ್ರು ಎಲ್ಲಿ ಹೇಳ್ತಾರೆ, ಯಾವ ಬ್ಯಾಂಕ್ ಅಲ್ಲಿ ಆದಾಗ ವಾಪಸ್ 3-3 ಲಕ್ಷ ಅಥವಾ 2-2 ಲಕ್ಷ ಯಾರ್ಯಾರ್ದು ವಾಪಸ್ ತಗೊಂಡಿದ್ರು ಅವರು ಅದನ್ನ ವಾಪಸ್ ಗೌರ್ಮೆಂಟ್ ಇಂದ ಕೊಡ್ತಾರೆ ಅವ್ರು ಬ್ಯಾಂಕಿಂದ. ನಿಮ್ಗೇನು ತೊಂದರೆ ಆಗಲ್ಲ. ಅವ್ರ ಬ್ಯಾಂಕಿಂದ ಅವ್ರು ಆಮೇಲೆ ಅವ್ರ ಮೇಲೆ FIR ಮಾಡ್ತಾರೆ. ಇವ್ರು ಏನ್ ನೀವು ಹೇಳಿದ್ರಲ್ಲ ಇವರೆಲ್ಲ ಕಲ್ಪಿತಗಳು, ಇವ್ರ ಅಪರಾಧಿಗಳ ಆಗ್ತಾರೆ. ಅಲ್ಲಿವರೆಗೆ ಇದನ್ನ ಇನ್ವೆಸ್ಟಿಗೇಷನ್ ಆಗುವವರೆಗೆ ಅವರೆಲ್ಲ ಬೇಕು. ಅವ್ರು ಎಲ್ಲಿ ಹೋಗಲ್ಲ, ಹೋಗ್ಬೇಕು ಇಲ್ಲ ಸುಸೈಡ್ ಮಾಡ್ಕೋಬೇಕು ನೋಡಷ್ಟೇ. ತಿಳಿತಾ? ಸಾಯೋದೊಂದ್ ಬಿಟ್ರೆ ಬೇರೆ ದಾರಿ ಇಲ್ಲ, ತಲೆಯಲ್ಲಿ ಇಟ್ಕೊಳ್ಳಿ. ಸಲ ಈಗ ಹೇಳೈತೆ, ಈಗ ಬೇಕಾದ್ರೆ ಮತ್ತೆ ನಾಳೆ ಹೇಳ್ತೇವೆ. ಆದ್ರೆ ಇವತ್ತೇನೆ ಪ್ರತಿಯೊಂದು ಹೇಳ್ಕೊಂಡಿದ್ರೆ ಅದು ದಿವಸ ಎಲ್ಲ ಆಗಲ್ಲ.
ಏ ಮಾರಾಯ, ಗಪ್ಪಿರು ಮಾರಾಯ.
ಏ ಇಲ್ಲಿ ಕಡೆ ಬೈ ಕಡೆ ಎಲ್ಲರೂ ಲಕ್ಷ ಕೊಡ್ರಿ ತಗ್ರಿ. ಒಂದ್ 2 ನಿಮಿಷ ಕಡೆ ಬರಿತಾಗಿಲ್ಲ ಎಲ್ಲರೂ. ಏ ಒಂದ್ ನಿಮಿಷ ಕೇಳ್ರಿ. ಈಗ ಅವ್ರು ಏನ್ ಹೇಳಿದ್ರು, ಬಿಜಾಪುರದಲ್ಲಿ 1.5 ಕೋಟಿ ರೂಪಾಯಿ ಇದೇ ತರ ಆಗಿತ್ತು. ಬ್ಯಾಂಕಿನವರು ಅವರಿಗೆ ರೆಸ್ಪಾನ್ಸಿಬಿಲಿಟಿ ಮಾಡಿ ಅವರೇ ಕೊಟ್ಟಿದ್ದಾರೆ, ಅವರೇ ಜವಾಬ್ದಾರ. ನಿಮ್ ದುಡ್ಡೆಲ್ಲ ಕೊಡ್ತಾರ. ಬಟ್ ಏನು ಇನ್ವೆಸ್ಟಿಗೇಷನ್ ಮಾಡೋತರವರೆಗೆ 1-1.5 ತಿಂಗಳು ಹಿಡಿತೈತೆ. ಅಲ್ಲಿ ತನಕ ಶಾಂತ ತಗೊಳ್ಳಿ. ಈಗ ಒಂದ್ ಸೋಮವಾರ ದಿವಸ ಇವ್ರು ಮೇನ್ ಮ್ಯಾನೇಜರ್ ಇದಾರಲ್ಲ, ರೀಜನಲ್ ಮ್ಯಾನೇಜರ್ ಅವ್ರು ಬರ್ತಾರೆ.
Bagalkot ಬರ್ತಾರೆ.
ನಮ್ಮ ಟೀಮ್ ಬರ್ತದೆ ಸರ್ ಇವತ್ತು. ಇಲ್ಲಿ ಇನ್ವೆಸ್ಟಿಗೇಷನ್ ಟೀಮ್ ಬರ್ತದೆ.
ಈ ಟೀಮ್ ಬಂದು ಎಷ್ಟೆಷ್ಟು ಯಾರ್ಯಾರು ಯಾವ್ಯಾವ ಟೈಮ್ದಾಗ ಏನ್ ತಗೊಂಡಿದ್ದಾರೆ ಅಂತ ಗೊತ್ತಾಗತ್ತೆ. ನೀವು ಅಪ್ಲಿಕೇಶನ್ ಕೊಟ್ಟ ಮೇಲೆ ಎಲ್ಲರನ್ನು ಚೆಕ್ ಮಾಡ್ತಾರ. ಇದ್ರೊಳಗೇನ ಒಂದ್ ವರ್ಷ ಹಿಂದ್ ತಗೊಂಡಿದ್ದು ಅದನ್ನ ಇವತ್ತು ಬಂದು ಕೊಟ್ಟಿದ್ರು ಅದು ಗೊತ್ತಾಗ್ತತೆ. ಯಾರು ಇಲ್ಲಿ ಸುಳ್ಳು ದಗಾಬಾಜಿ ಮಾಡಕ್ ಗೊತ್ತಾಗಲ್ಲ, ಪೂರ್ತಿ ಎಲ್ಲ ಸಿಕ್ಬಿಡ್ತತೆ. ಆ ಕಾರಣಕ್ಕೆ ಈಗ ಸಮಾಧಾನ ಇರ್ರಿ, ನಿಮ್ಮ ಅಪ್ಲಿಕೇಶನ್ ಅಷ್ಟು ಕೊಡ್ರಿ. ನೀವು ತಲೆಗೆ
ಅಪ್ಲಿಕೇಶನ್ ಕೊಡ್ತೀವಿ. ಸೋಮವಾರ ದಿವಸ ಬಂದು ಅವ್ರು ಅದನ್ನು ಎನ್ಕ್ವೈರಿ ಮಾಡ್ಬೇಕು ಮಾಡ್ತಾರೆ.
ಇನ್ಕ್ವೈರಿ ಮಾಡ್ತಾರೆ, ಸೋಮವಾರ ದಿವ್ಸ ಬಂದು ಹೇಳ್ತಾರೆ. ವಿಜಿಲೆನ್ಸ್ ಟೀಮ್ ಇವತ್ತ ಬರ್ತತೆ, ಡಾಕ್ಯುಮೆಂಟ್ ಎಲ್ಲ ಚೆಕ್ ಮಾಡ್ತಾರ.
ಹ್ಞೂ ರೀ, ಚೆಕ್ ಮಾಡ್ಯಾರ.
ಅದ್ ಮಾಡಿ ಒಂದ್ ತಿಂಗಳೊಳಗೆ, ಒಂದ್ ತಿಂಗಳು ಒಂದೂವರೆ ತಿಂಗಳೊಳಗೆ ಮತ್ತೆ ನಿಮ್ಗೆ ವಾಪಸ್ ನೀವು ದುಡ್ಡು ಕೊಡೋದು ಬ್ಯಾಂಕಿನವರೇ ಕೊಡ್ತಾರೆ.
ಹ್ಞೂ ರೀ,
ಅವನ ಕಡೆಯಿಂದ ಕೊಡ್ಸಂಗಿಲ್ಲ. ಅವನ ಮೇಲೆ ಕೇಸ್ ನಡೀತೈತಿ, ಅದು ಆಮೇಲೆ ಅವ್ನು ತಗೋಬೇಕು ಹೆಂಗ್ ತಗೋ ಇಲ್ಲ ಅಂತ ಹೇಳಿ ಅವರೇ ಡಿಸೈಡ್ ಮಾಡ್ತಾರೆ.
ಹಂಗಾದ್ರೆ ಬರೋಬರಿ.
ಈಗ ನೀವು ತಲೆ ಕೆಡಿಸ್ಕೋಬೇಡಿ, ನಿಮ್ಮ ದುಡ್ಡು ನಿಮ್ಗೆ ಬಂದೇ ಬರ್ತದೆ. ಅದನ್ನ ಅವ್ರು ಹೇಳಿದಾರೆ, ಅದಕ್ಕೆ ಹೇಳಕ್ ಬಂದಾರ ಅಲ್ಲಿಂದ Bagalkot ಇಂದ. ತಿಳ್ಕೊಡ್ರಿ, ಯಾರು ಅವ್ರ ಜೊತೆ ಜಗಳ ಮಾಡಕ್ ಹೋಗ್ಬೇಡಿ. ಇಲ್ಲಿ ಇದ್ದವ್ರ ಜೊತೆ ನೀ ಹಿಂಗ್ ಮಾಡಿದೆ ಅಲ್ಲ ಕೇಳತಮ್ಮ,
ಜಗಳ ಮಾಡ್ಬೇಕಾದ್ರೆ ಇಷ್ಟೊತ್ತಿಗೆ ಬಂದಾಗಿರ್ತೈತಿ ಬಿಡ್ರಿ ಅದು. ಎಲ್ಲರೂ ಸಮಾಧಾನ ತೊಗೊಳಕತ್ತೀವಿ.
ಏ ಆಯ್ತಪ್ಪ, ಸಮಾಧಾನ ತಗೊಂಡು ಉಪಕಾರ ಮಾಡಿ.
ನಾವು ಹೇಳೋ ಇಲ್ಲ.
ಈಗ ಇನ್ನೊಂದು ಉಪಕಾರ ಮಾಡೋಣ ಅಂತ ಹೇಳಾರ ಅವ್ರು.
ಆತ್ರಿ ಅದ ಮಾತಾಡ್ತೀವಿ ನಾವು.
ಆ
ಕನ್ನಡ ತುಟ್ಟು ಅಲ್ರಿ ಅದು.
ನಿಂಗೆ ಎಲ್ಲಾರ್ದು ಐತಿ.
ನಿಂಗೆ ಏನ್ ಹೇಳಿದಪ್ಪ, ನೀ ಎಷ್ಟು ನಿನಗೆ ಸಾಲ ಮಂಜೂರು ಐತಿ, ನಿನಗೆ ಅಷ್ಟು ವಾಪಸ್ ನಿನ್ ದುಡ್ಡು ಕೊಡ್ತಾರ, ಸುಮ್ಮನಿರು.
ಅಲ್ರಿ.
ನೀ ಅದ್ರೊಳಗೆ ಎಷ್ಟು ತಕೊಂಡಿದ್ದಿ? ಈಗ ಒಬ್ರು ಬಂದಿದ್ರಿ ಇಲ್ಲಿ, ರಿಯಾಲಿಟಿ ಆಗಿ ಹೇಳಿದ್ರು, ನನಗೆ 7.5 ಲಕ್ಷ ರೂಪಾಯಿ ಸಿಕ್ಕುರಿ, 8 ಲಕ್ಷ ರೂಪಾಯಿ ನನಗೆ ಸ್ಯಾಂಕ್ಷನ್ ಆಗಿತ್ತು, 40,000 ರೂಪಾಯಿ ನನಗೆ FD ಇಟ್ಟಿದ್ರು, ಅದಷ್ಟು ಬಂದ್ರ ಸಾಕ್ರಿ ಅಂತ ಹೇಳಿದ. ಅದು ನಿಯತ್ತ. ನೀವು ಅಷ್ಟ ಕೇಳ ಮರಯ,
ನಿಯತ್ತನ ಅಲ್ಲ ಅದು.
ಹಂಗೂ ಆಗಿರ್ತಾವ ಸರ್.
ಅವ ಅಷ್ಟ. ಈಗ ಪಬ್ಲಿಕ್ ಈಗ ಏನಾಗಿರುತ್ತೆ, ಒಂದ್ ವರ್ಷ ಹಿಂದೆ ತಗೊಂಡದ್ದು ಅದನ್ನ ಅವರೇ ತಗೊಂಡಿರ್ತಾರೆ, ಅವನ ಮೇಲೆ ಹಾಕುವಂತವು ಬರ್ತಾವ ಇಲ್ಲಿ, ಅದನ್ನೆಲ್ಲ ಚೆಕ್ ಮಾಡ್ತಾರ.
ಅಂತ ಬಿಡ್ರಿ, ಅಂತ
ನಿಮ್ ತಲೆಯಾಗಿರ್ಲಿ,
ನಮ್ಗೆ
ಇಲ್ಲಿ ಸುಳ್ಳು ಅಲ್ಲಿ ಒಟ್ಟ ಏನು ಗೊತ್ತಾಗಲ್ಲ.
ನಡೆಯಂಗಿಲ್ಲ ರೀ, ಸುಳ್ಳು ನಡೆದೇ ಇಲ್ಲ ಅದು.
ಪೂರ್ತಿ ಎಲ್ಲ ಚೆಕ್ ಮಾಡಿ ಎಲ್ಲ ಹೇಳ್ತಾರ.
ಯಾರು
ಅವ್ರು ಇರ್ತಾರ್ರಿ, ಅವ್ರು ಇದಾರಲ್ಲ ಇದ್ರೊಳಗೆ.
ಇರ್ತಾರೆ, ಅರ್ಧ ಮಂದಿ ಎಲ್ಲ ಐತೆ ಅಂತ ತಿಳ್ಕೊರಿಲ್ಲ.
ಹೇಳಪ್ಪ ಇಲ್ಲಿ ಕೇಳಿಲ್ಲ, ಏ ಒಂದ್ ನಿಮಿಷ ಕೇಳೋ ಮರ, ನೀ ಕೇಳ್ತೇನೆ ಇಲ್ಲ, ಬರೀ ಅದನ್ನ ಮೊಬೈಲ್ ತೋರ್ತೀಯ.
ಹೇಳ್ರಿ.
1 ಕೋಟಿ ಹೋಗಿತ್ತಂದ್ರೆ ಗುಂಪಲ್ಲಿ ಗೋವಿಂದ ಇದ್ರೊಳಗ ನಂದು ಒಂದ್ ಸೇರ್ಸ್ಬಿಟ್ಟು ಇನ್ನೊಂದು ತಗೊಂಬಂದು ಕೊಡ್ತಾರ. ಆದ್ರ ಅದನ್ನ ಚೆಕ್ ಮಾಡ್ತಾರ, ಪೂರ್ತಿ ಇನ್ವೆಸ್ಟಿಗೇಷನ್ ತನಿಖೆ ಒಳಗೆ ಎಲ್ಲ ಗೊತ್ತಾಗ್ತೈತಿ. ಯಾರು ರಿಯಾಲಿಟಿ ತಗೊಂಡಿದ್ದಾರೆ ಯಾರು ಇಲ್ಲ ಅನ್ನೋದು ಚೆಕ್ ಮಾಡಿ ನಿಮ್ಗೆ ವಾಪಸ್ ಕೊಡ್ತಾರೋ. ಸುಮ್ಮನೆ ಅಲ್ಲಿವರೆಗೆ ಸಮಾಧಾನ, ನೀವು ಅಪ್ಲಿಕೇಶನ್ ಕೊಡ್ರಿ, ನಮ್ದು ಇಷ್ಟು ಹೋಗೈತ್ರಿ ಅಂತೇಳಿ ನಿಯತ್ತಾಗಿ ಕೊಡ್ರಿ, ಅದನ್ನು ಮರ್ಕಳಿಸ್ತಾರ. ಇಷ್ಟ. ನಾವು ಪೊಲೀಸರು ನಮ್ಗೆ ಇಲ್ಲಿ ಪದೇ ಪದೇ ಇಲ್ಲಿ ಬಂದ ಜಗಳ ಅವ್ರ ಜೊತೆ ಮಾಡಕತ್ರಿ ಅಂದ್ರೆ ಇದೆಲ್ಲ ಬಂದ್ಬಿಡ್ತದ.
ಜಗಳ ಮಾಡೋಲ್ರಿ. ಸೋಮವಾರ ಇನ್ನೊಂದು ದಿವಸ ಯಾವಾಗ ಕರೆದು
ಈಗ ಕೇಳಿಲ್ಲ, ನಿಮ್ದು ಇನ್ನೂ ದುಡ್ಡು ಐತಿ, ನೀವು ಹಿಂಗ್ ಮಾಡಕತ್ರಿ ಅಂದ್ರೆ ಬ್ಯಾಂಕ್ ಬಂದ್ ಮಾಡ್ರಪ್ಪ ಅಂದ್ರೆ ನಿಮ್ದೆಲ್ಲ ರೊಕ್ಕ ಇಲ್ಲೇ ಉಟ್ಕೊಳ್ತೈತಿ, ನಿಮ್ಗೆ ಯಾರಿಗೂ 1 ರೂಪಾಯಿ ಸಿಗಂಗಿಲ್ಲ. ನಿಮ್ ಸಂಬಂಧ ಮತ್ತೆ ಇನ್ನೂ ಸಾವಿರಾರು ಜನ ಅವ್ರು ಇಡೋದು ತಗೊಳ್ಳೋದು ಅವೆಲ್ಲ ಅದಾವ, ಅವೆಲ್ಲ ಬಂದಾಗಿ ಹೋಗ್ತತಿ.
ಇನ್ನೂ ಕೆಲವರು ಹೋದವ್ರ ವಿಷಯ ಗೊತ್ತಿರಂಗಿಲ್ಲ, ಅವರು ಬರ್ಬೇಕು, ಚೆಕ್ ಮಾಡ್ಬೇಕು.
ಅದಕ್ಕೆ ಅವ್ರಿಗೆ ಸಹಕಾರ ಮಾಡ್ರಿ ಅಂದ್ರೆ ಏನು ಏನಾಯ್ತು ನಮ್ದು ಹಿಂಗಾಯ್ತು ಬಂದ್ ಕೊಡ್ರಿಲ್ಲ, ಅಪ್ಲಿಕೇಶನ್ ಕೊಡ್ರಿ, ತಗೊಂತಾರೆ. ಆಮೇಲೆ ಚೆಕ್ ಮಾಡಕ್ ಇವತ್ತು ಬರತ್ತಾರ, ಚೆಕ್ ಮಾಡ್ತಾರ, ಆ ಪ್ರೊಸೆಸ್ ನಡೀತೈತಿ.
ಬಂದು ಚೆಕ್ ಮಾಡ್ಯಾರ.
ಸೋಮವಾರ ದಿವಸ ಬಂದು ನಿಮ್ಗೆ ಅವ್ರು ಅಡ್ರೆಸ್ ಮಾಡ್ತಾರ, ಪೂರ್ತಿ ಎಲ್ಲ ಏನು ಅನ್ನೋದು ಹೇಳ್ತಾರ.
ಹ್ಞೂ ಸಾಹೇಬ್ರ ಅವರ ಬರ್ತಾರೆ, ನೀವೇ ಬರ್ತೀರಲ್ರಿ?
ಇಲ್ಲ, ನಮ್ಮ ಸಾಹೇಬ್ರು ಬರ್ತಾರೆ, ನಮ್ಮ ಸೀನಿಯರ್ ಸಾಹೇಬ್ರು ಅವ್ರು ಬರ್ತಾರೆ, ನಾನು ಬರ್ತಾರೆ.
ರೀಜನಲ್ ಮ್ಯಾನೇಜರ್ ಬರ್ತಾರೆ, ದೊಡ್ಡವ್ರು ಇವ್ರಿಗಿಂತ ಮೇಲೆ ಬರ್ತಾರೆ, ಇವರು ಬರ್ತಾರೆ.
ಅವ್ರು
ನೀವು ಅವಾಗ ಕೇಳ್ರಿ, ನಮ್ ದುಡ್ಡು ಹೆಂಗ್ರಿ ಅಂತ ಕೇಳ್ರಿ. ಈಗ ಹೇಳಿದ್ರಿ
ಅವ್ರು
ಯಾವ ಊರಿಂದ ಬರ್ತಾರ, ಎಲ್ಲಿಂದ ಬರ್ತಾರ, ಪೂರ್ತಿ ಹೇಳ್ತಾರೆ.
ಯಾರ್ಕಂತಾರ.
ಇನ್ನೊಂದು ನೀವು ಒಂದು ತಲೆಯಲ್ಲಿ ಅಲ್ಲೇ ನೀವು ಬಂದ್ ಅಗ್ರೆಸಿವ್ ಆಗಿ ಸಿಟ್ಲೆ ಏನಾರು ಬಂದ್ ಕಿರಿಕಿ ಹೊಡಿತಾನೆ ಅದು ಮಾಡ್ತಾನೆ ಅಂದ್ರೆ ನನ್ನ ತಕ್ ಬರ್ಬೇಕಾಯ್ತು. ಮತ್ತೆ ನೀವು ಕ್ಯಾಮ್ರಾದಾಗ ಸಿಕ್ಕ್ರಂದ್ರೆ ಅದು ಉಲ್ಟಾ ಆಗ್ತದೆ. ಒಬ್ಬ ನೋಡಿ ಎಲ್ಲಾರು ಗುಂಪಲ್ಲಿ ಗೋವಿಂದ ಅನ್ಬೇಡ್ರಿ. ನಿಮ್ ತಿಳುವಳಿಕೆ ಉಪಯೋಗ ಮಾಡ್ರಿ ಅಷ್ಟೇ. ಏನ್ ತಪ್ಪಾಗೈತೆ ಅದನ್ನ ಸರಿಪಡಿಸ್ಬೇಕು. ಆಗುದಿಲ್ಲ ಅಂತಾರ ಬಂದ್ ಬಂದಿಲ್ಲ ಕೇಳ್ರಿ, ಮಾಡಲ್ಲ. ಕೆಲವರು ಕೇಳಿಲಿ, ನೀವ್ ಯಾರು ಮಾಡಲ್ಲ. ಹಿಂಗ ಅಲ್ಲಿ ಹಿಂದ್ ಸುಮ್ನ ಕಡ್ಡಿ ಕಡ್ಡಿ ಆಡ್ಸಾರ. ಹೆಂಗ್ ಮಾಡೋಣ ಹೆಂಗ್ ಮಾಡೋ, ಅವ್ ಮಾಡೋದ್ ನಾವ್ ಮಾಡಂಗಿಲ್ಲ, ಮಾಡೋದ್ ಬೇರೆದವನ್ ಕೈಲಿ ಮಾಡಿಸ್ತಾನ.
ಲೆಕ್ಕದಾಗಿರೋ ಏನಾರ ಮಾಡಿ ಹೋದ ಎಲ್ಲಾರ ಮ್ಯಾಲ ಬರ್ತತ.
ಅದೆಲ್ಲ ಬೇಡ. ಅದನ್ನ ಏನ್ ಮಾಡಕ್ ಹೋಗ್ಬೇಡ್ರಿ. ಕ್ಯಾಮ್ರಾ ಕಾಣಿಸ್ತದ.
ಇಲ್ರಿ, ಹಂಗ ಐತೆ, ಅವ್ರು ಹೇಳೋದಂಗ ಐತೆ ಅದು ಮಂದಿ.
ಸಮಾಜ ಶಾಂತಿ. ಅದನ್ನ ಹೇಳಿದಿಲ್ಲ ನೀವು ಒಂದ್ ಮತ್ತೆ ಇನ್ನೊಂದ್ ನಿಮ್ ತಲೆಯಲ್ಲಿ ಕೇಳಿದೆಯಲ್ಲ, ಒಂದ್ ವರ್ಷ ಹಿಂದೆ ಸುಮ್ ಸುಮ್ನೆ ಇದ್ರಲ್ಲಿ ಆ ಸಾಲ ತಗೊಂಡ್ರು ನಂದು ಐತ್ರಿ, ಅವ್ರ ತಕೊಂಡಿದಾರ ಅಂತ ಹೇಳಿದ್ರು ಅವ್ರ ಜೈಲಿಗೆ ಹೋಗ್ತಾರೆ. ಅವ್ರೆಲ್ಲ ಗೊತ್ತಾಗತ್ತೆ.
ತಾಜಾ ಸುದ್ದಿಗಾಗಿ TV 24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.